ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Renault Kwid ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ?
ಹೇಳಿ. ಹಾಂ ಸರ್, ಹೇಳಿ.
ಕ್ವಿಡ್ ಮಾಡಲ್ ಎಷ್ಟು ಗಾಡಿ?
ನೈನ್ಟೀನ್ ಮಾಡಲು.
ಓನರ್ ಅಣ್ಣ?
Single owner.
Documents running ಇದೆಯಾ?
ಹಾಂ, ಎಲ್ಲ ರೆಡಿ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸಾರಿ?
ಗಾಡಿ ರನ್ನಿಂಗು?
ಫಾರ್ಟಿ ಏಯ್ಟ್ ಆಗಿದೆ ಇವಾಗ.
ಫೀಚರ್ಸ್ ಏನಾರ ಗಾಡಿದ ಒಳಗಡೆ?
ಮಿಡ್ ವೇರಿಯಂಟು, ಸಿಸ್ಟಮ್ ಇದೆ, ಫ್ರಂಟ್ ಪವರ್ ವಿಂಡೋ ಇದೆ.
ಹಾಂ.
ವೆಲ್ ಮೇಂಟೈನ್ ಆಗಿದೆ.
ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಯಾವುದೂ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ನಲ್ವತ್ತೆಂಟು ಸಾವಿರ ಹೊಡಿತೆ.
ನಲವತ್ತೆಂಟು ಸಾವಿರ ಹೊಡೆಯುತ್ತೆ.
ಹ್ಞೂ.
ಡೆಂಟು ಕ್ರಾಚಸ್ ಹತ್ರ ಇಲ್ಲ?
ಇಲ್ಲ, ಆ ಥರ ಯಾವುದೂ ಇಲ್ಲ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಓ, ಸರ್ವಿಸ್ ಹಿಸ್ಟ್ರಿ ಐತೆ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಸರ್, ಒಂದು ಟ್ವೆಂಟಿ ಅಬೋ, ಇಪ್ಪತ್ತರ ಮೇಲೆ ಕೊಡುತ್ತೆ.
ಅದ್ರ ಮೇಲೆ ಕೊಡ್ತದೆ.
ಹಾಂ.
ಎಲ್ಲೂ ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಆ ಥರ ಯಾವುದೂ ಇಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ಕಡೂರಲ್ಲಿ.
ಕಡೂರು?
ಹ್ಞೂ.
ಅಲ್ಲಿ ಲೋಕಲ್?
ಕಡೂರು ಟೌನೇ.
ಕಡೂರು ಟೌನ್.
ಹ್ಞೂ.
ಎಷ್ಟು ಹೇಳ್ತಾರೆ ರೇಟ್ ಗಾಡಿಗೆ?
ಸರ್, ಮೂರುವರೆ ಹೇಳ್ತಿದ್ದೀನಿ.
ಮೂರುವರೆ ಹೇಳ್ತಿದ್ದೀರಾ?
ಹ್ಞೂ.
ಇದು ಹೆಚ್ಚು ಕಮ್ಮಿ ಮಾಡ್ತೀರಾ, ಫೈನಲ್ ಅಣ್ಣ ಮೂರುವರೆ?
ಇಲ್ಲ ಸರ್, ಫೈನಲ್ ಟು ಫೈನಲ್ ಮೂರುವರೆ.
ಮೂರುವರೆ ಫೈನಲ್ ಕೊಡ್ತೀರಾ?
ಹ್ಞೂ, ಮೂರುವರೆ ಫೈನಲ್ ಕೊಡ್ತೀನಿ.
ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರದ ಹತ್ತೊಂಬತ್ತರ ಮಾಡಲು.
Eighteen ಮಾಡಲು. Ownership?
Single owner.
Documents ಎಲ್ಲ ರೆಡಿ ಆಯ್ತಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಕ್ವಿಡ್ ಅಲ್ಲ ಅದು?
ಇನ್ಶೂರೆನ್ಸು ಇವತ್ತಿಗೆ ಹನ್ನೆರಡಕ್ಕೆ ಮುಗ್ದಿದೆ.
ಹಾಂ.
ನೋಡೋಣ ಆಮೇಲೆ.
ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀವಿ.
ಓಕೆ ಓಕೆ ನಮ್ಮ ಕಡೆ ಎಷ್ಟು ರೇಟ್ ಎಷ್ಟು ಹೇಳ್ತೀರಾ? ಮೂರುವರೆ ಫೈನಲ್?
ಹಾಂ, ಮೂರುವರೆ ಫೈನಲ್ಲು.
ಓಕೆ, ನಮ್ಮ ಕಡೆಯಿಂದ ಬಂದರೆ ಇನ್ಸೂರೆನ್ಸ್ ಮಾಡಿಸಿ ಗಾಡಿ ಕೊಡಿ.
ಓಕೆ ಸರ್, ಆಯಿತು.
Thank you.
Thank you.